ಇವತ್ತು ಫೈನಲ್ಸ್ ಇದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಎಷ್ಟು ನರ್ವಸ್ನೆಸ್ ಇದೆ, ಎಕ್ಸೈಟ್ಮೆಂಟ್ ಇದೆ?
ಫಸ್ಟ್ ಟೈಮ್ south Africa final ಬಂದಿದ್ದಾರೆ in the history of cricket. ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಬಟ್ ನಮ್ಮ ಸಪೋರ್ಟ್ ಇಂಡಿಯಾಗೇನೆ. India ಪಕ್ಕ ಹೊಡೆದೇ ಹೊಡಿತಾರೆ ಇವತ್ತು.
ಯಾರ ಮೇಲೆ ಹೋಪ್ಸ್ ಜಾಸ್ತಿ ಇದೆ?
ಇಂಡಿಯಾನೇ, ನಮ್ಮ ಸಪೋರ್ಟ್ ಇಂಡಿಯಾನೇ. But we appreciate first time South Africa final ಬಂದಿದ್ದಾರೆ in the history of cricket.
Player, ಯಾವ ಪ್ಲೇಯರ್ ಮೇಲೆ ಹೋಪ್ಸ್ ಜಾಸ್ತಿ ಇದೆ?
ಹಾಂ, ರೋಹಿತ್ ಶರ್ಮಾ.
ಅದೇ ಬೌಲರ್ ಅಂತ ಬಂದಾಗ?
ರೋಹಿತ್ ಶರ್ಮಾ. ಬೌಲರ್, ಸ್ಪಿನ್ ಬೌಲರ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಫಾಸ್ಟ್ ಬೌಲಿಂಗ್ ಅಟ್ಯಾಕು ಚೆನ್ನಾಗಿದೆ. ಪಿಚ್ಚು ನಮಗೆ ಸಪೋರ್ಟ್ ಮಾಡುತ್ತೆ. So will win the game. ಯಾಕಂದರೆ ಇನ್ನೊಂದು ಈ ಸಲ US ಅಲ್ಲಿ ಏನಕ್ಕೆ ಆರ್ಗನೈಸ್ ಮಾಡಿದ್ದಾರೆ ಅಂದರೆ, ನೆಕ್ಸ್ಟು ಕ್ರಿಕೆಟ್ ಒಲಿಂಪಿಕ್ಸಿಗೆ ಬರೋ ಪ್ಲಾನ್ ಇದೆ. ಸೊ ಅದಕ್ಕೆ India ಗೋಲ್ಡ್ ಹೊಡೆಯೋ ಚಾನ್ಸಸ್ಸು ಚೆನ್ನಾಗಿದೆ ನೆಕ್ಸ್ಟ್ ಒಲಿಂಪಿಕ್ಸ್ಗೆ. So we support India.
ತುಂಬಾ ಜನ ರೋಹಿತ್ ಹಾಗೂ ವಿರಾಟ್ ಅವ್ರದ್ದು ಲಾಸ್ಟ್ ವರ್ಲ್ಡ್ ಕಪ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ.
ಡೆಫಿನೆಟ್ಲಿ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇದೆ. ಬಟ್ ಅವ್ರು ಆಡೇ ಆಡ್ತಾರೆ ಚೆನ್ನಾಗಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.